Hi friends, welcome to RDS Media Work. ಒಂದು ಸಿನಿಮಾಗೆ ಹಾಡುಗಳೇ ಜೀವಾಳ. ಒಂದು ಬಾರಿ ಹಾಡಿನ ಸಾಲುಗಳು ಅದರ ಟ್ಯೂನ್ ಮನಸ್ಸಿಗೆ ಹಿಡಿಸಿದ್ರೆ ಸಾಕು, ನೋವಾಗ್ಲಿ ನಲಿವಾಗ್ಲಿ ಆ ಹಾಡನ್ನು ನಾವು ಕೇಳ್ತಾನೆ ಇರ್ತೀವಿ. ಇನ್ನು ಆ ಹಾಡಿನ ಸಾಲುಗಳು ಅದರ ಒಳಾರ್ಥ ಚೆನ್ನಾಗಿದ್ರೆ ಸಾಕು, ಅದೆಷ್ಟೇ ಬಾರಿ ಕೇಳಿದ್ರೂ ಯಾವ ರೀತಿಯಿಂದಲೂ ಬೇಜಾರಾಗಲ್ಲ. ಅದು ಲವ್ ಟ್ಯೂನ್ ಆಗಿದ್ರೂ ಸರಿ, ಬುದ್ಧಿ ಹೇಳೋ ಟ್ಯೂನ್ ಆಗಿದ್ರೂ ಸರಿ, ಬಿಟ್ಟು ಹೋದಾಗ ಲವ್ ಫೇಲ್ಯೂರ್ ಆಗುವಂಥ ಟ್ಯೂನ್ ಆಗಿದ್ರೂ ಸರಿ, ಲಿರಿಕ್ಸ್ ಚೆನ್ನಾಗಿದ್ರೆ ಸಾಕು, ಅಲ್ಲಿ ಸಕ್ಸಸ್ ಇದ್ದೇ ಇರುತ್ತೆ. ಹಾಡುಗಳು ಹಿಟ್ಟಾದರೆ ಆಟೋಮೆಟಿಕ್ ಆಗಿ ಸಿನಿಮಾನೂ ಗೆದ್ದಂತೆಯೇ ಲೆಕ್ಕ. ಇನ್ನು ಅದೆಷ್ಟೋ ಸಿನಿಮಾಗಳಲ್ಲಿ ಕತೆ ಚೆನ್ನಾಗಿಲ್ಲ, ಜನರಿಗೆ ಇಷ್ಟ ಆಗಿಲ್ಲ ಅಂತಂದ್ರೂ ಹಾಡುಗಳಿಂದ ಆ ಸಿನಿಮಾ ನೆನಪಾಗಿ ಬಿಡುತ್ತೆ. ಅಷ್ಟು ಶಕ್ತಿ ಇರುತ್ತೆ ಸಿನಿಮಾದ ಹಾಡುಗಳಿಗೆ. ಅಂತಹ ಕನ್ನಡ ಹಾಡುಗಳ ಲಿಸ್ಟ್ನಲ್ಲಿ ನಾವಿವತ್ತು ನಿಮಗೆ ಒಂದು ಹಾಡು ಹುಟ್ಟಿದ್ದು ಹೇಗೆ ಅನ್ನೋದನ್ನು ತಿಳಿಸ್ತಿದ್ದೇವೆ. ಎಸ್, ವಿಷ್ಣುವರ್ಧನ್ ಅಭಿನಯಿಸಿದ್ದ ಮಹಾಕ್ಷತ್ರಿಯ ಸಿನಿಮಾದ ಈ ಭೂಮಿ ಬಣ್ಣದ ಬುಗುರಿ ಹಾಡು ಹುಟ್ಟಿದ್ದೇಗೆ ಅನ್ನೋದರ ಬಗ್ಗೆ ಇವತ್ತು ಈ ವಿಡಿಯೋದಲ್ಲಿ ನಾವು ನಿಮಗೆ ಹೇಳ್ತೀವಿ. ನಾದಬ್ರಹ್ಮ ಹಂಸಲೇಖ ಅವರು ಕನ್ನಡ ಚಿತ್ರರಂಗದ ಒಂದು ಬಹುಮುಖ್ಯವಾಗಿರುವಂತಹ ಭಾಗ ಅಂತಾನೆ ಹೇಳ್ಬೋದು. ನಮ್ಮ ಕನ್ನಡ ಚಿತ್ರರಂಗಕ್ಕೆ ಇವರು ಕೊಟ್ಟ ಹಾಡುಗಳು ಇನ್ನೆಷ್ಟೇ ಪೀಳಿಗೆಗಳು ಬಂದರೂ ಕೂಡ ಮೆಲುಕು ಹಾಕೋ ಹಾಗೆ ಇದೆ. ಮೆಲುಕನ್ನು ಹಾಕಲೇಬೇಕಿದೆ. ಯಾಕಂದ್ರೆ ಕನ್ನಡ ಚಿತ್ರರಂಗಕ್ಕೆ ಹಂಸಲೇಖ ಅವರ ಕೊಡುಗೆ ಬಹಳಷ್ಟಿದೆ. ಇಂದಿಗೂ ಕೂಡ ಹಂಸಲೇಖ ಮತ್ತೆ ರವಿಚಂದ್ರನ್ ಅವರ ಕಾಂಬಿನೇಷನ್ ಅಲ್ಲಿ ಬಂದಂತಹ ಹಾಡುಗಳೇ ಯುವ ಪ್ರೇಮಿಗಳ ಫೇವರೇಟ್ ಆಗೋಗಿದೆ. ಹಾಗಂತ ರವಿಚಂದ್ರನ್ ಅವರ ಸಿನಿಮಾಗಳಿಗಷ್ಟೇ ಹಂಸಲೇಖ ಅವರು ಸೀಮಿತ ಆಗಿರಲಿಲ್ಲ. ಕನ್ನಡದ ಬಹುತೇಕ ಎಲ್ಲಾ ನಟರ ಸಿನಿಮಾಗಳಿಗೂ ಕೂಡ ಸಂಗೀತ ಸಂಯೋಜಿಸಿದಂತಹ ಹೆಗ್ಗಳಿಕೆ ನಮ್ಮ ಹಂಸಲೇಖ ಅವರದ್ದು. ಇನ್ನು ಎಲ್ಲರಿಗೂ ಗೊತ್ತಿರೋ ಹಾಗೆ ಹಂಸಲೇಖ ಅವರು ಕೇವಲ ಟ್ಯೂನ್ ಅಷ್ಟೇ ಹಾಕ್ತಾ ಇರಲಿಲ್ಲ, ಇವರು ಸಾಹಿತ್ಯ ಕೂಡ ರಚಿಸ್ತಾ ಇದ್ರು. ಆದ್ರಿಂದ ಹಾಡುಗಳು ಕೂಡ ಸೊಗಸಾಗಿ ಮೂಡಿ ಬರ್ತಿತ್ತು. ತಾವೇ ಹಾಕಿದ ಟ್ಯೂನ್ಗಳಿಗೆ ಪದಗಳನ್ನ ಪೋಣಿಸೋದು ಅವರಿಗೆ ನೀರು ಕುಡಿದಷ್ಟು ಸುಲಭನೇ ಆಗೋಗಿತ್ತು. ಹಾಗಂತ ಎಲ್ಲ ಹಾಡುಗಳು ನಿರಾಯಾಸವಾಗಿ ಹುಟ್ಟಿದ್ದೇನೂ ಅಲ್ಲ. ಕೆಲವೊಂದು ಹಾಡುಗಳು ಹಂಸಲೇಖ ಅವರ ಪಾಲಿಗೆ ಆಗಿದ್ದೊಂದು ಮ್ಯಾಜಿಕ್ ಅಂತಾನೆ ಹೇಳ್ಬೋದು. ಅಂತಹದೊಂದು ಹಾಡೇ ಮಹಾಕ್ಷತ್ರಿಯ ಸಿನಿಮಾದ ಈ ಭೂಮಿ ಬಣ್ಣದ ಬುಗುರಿ ಸಾಂಗ್. ಇನ್ನು ಮಹಾಕ್ಷತ್ರಿಯ ಸಿನಿಮಾ 1994ರ ಭಾರತೀಯ ಕನ್ನಡ ಭಾಷೆಯ ಆಕ್ಷನ್ ಡ್ರಾಮಾ ಸಿನಿಮಾ ಆಗಿತ್ತು. ಇದನ್ನು ರಾಜೇಂದ್ರ ಸಿಂಗ್ ಬಾಬು ಅವರು ನಿರ್ದೇಶಿಸಿದ್ರು. ಇದರಲ್ಲಿ ವಿಷ್ಣುವರ್ಧನ್ ಅವರು, ಸೋನು ವಾಲಿಯಾ, ರಾಮ್ ಕುಮಾರ್, ಸುಧಾರಾಣಿ ಅವರು ಮತ್ತು BC Patil ರಂತಹ ಘಟಾನುಘಟಿಗಳೇ ನಟಿಸಿದ್ದಾರೆ. ಈ ಚಿತ್ರಕ್ಕೆ ರಾಜೇಂದ್ರ ಸಿಂಗ್ ಬಾಬು ಅವರು ಅತ್ಯುತ್ತಮ ನಿರ್ದೇಶಕ ಫಿಲಂಫೇರ್ ಪ್ರಶಸ್ತಿ ಕೂಡ ಪಡೆದ್ರು. ಇನ್ನು ಮಹಾಕ್ಷತ್ರಿಯ ಕತೆ ಬಗ್ಗೆ ಹೇಳಬೇಕಂದ್ರೆ ತುಂಬಾ ಮುಂಗೋಪಿ ಆದರೆ ಒಳ್ಳೆಯ ಮನಸ್ಸಿನ ಯುವಕನ ಸುತ್ತ ಸುತ್ತುವಂಥ ಕತೆ. ಆಕಸ್ಮಿಕವಾಗಿ ನಡೆದ ಕೊಲೆಗಾಗಿ ಅವ ಜೈಲಿಗೆ ಹೋಗ್ತಾನೆ. ಬಳಿಕ ಅಲ್ಲಿನ ಜೈಲಾಧಿಕಾರಿ ಅವನ ಕೋಪವನ್ನು ನಿಯಂತ್ರಿಸಿ ಆತ ಮತ್ತೆ ಶಾಂತ ಸ್ವಭಾವದವನನ್ನಾಗಿ ಮಾಡ್ತಾರೆ. ಸೊ ಬಳಿಕ ಆತನಿಗೆ ದಾರಿ ತಪ್ಪಿದಂತಹ ಯುವಕರ ಪರಿಚಯ ಆಗುತ್ತೆ. ಅವರ ಹಿಂದೆ ರಾಜಕಾರಣಿಗಳ ಕೈವಾಡ ಇದೆ ಅಂತ ಕೂಡ ಗೊತ್ತಾಗುತ್ತೆ. ಸೊ ಆ ಯುವಕರನ್ನ ಪರಿವರ್ತಿಸ್ತಾನೆ ನಾಯಕ. ಇದು ಈ ಮಹಾಕ್ಷತ್ರಿಯ ಚಿತ್ರದ ಕಥಾಹಂದರ.
ಯುವಕರ ಗುಂಪನ್ನು ಪರಿವರ್ತಿಸೋ ಟೈಮಲ್ಲಿ ಈ ಒಂದು ಹಾಡು ಹುಟ್ಕೋಬೇಕಾಗುತ್ತೆ. ಸೊ ಅದನ್ನು ಹಾಡಿನ ಮೂಲಕ ಹೇಳುವಂಥ ಪ್ರಯತ್ನ ನಡೆಯುತ್ತೆ. ಆಗ ಹುಟ್ಟಿದ್ದೇ ಈ ಭೂಮಿ ಬಣ್ಣದ ಬುಗುರಿ ಹಾಡು. ಎಸ್.ವಿ. ರಾಜೇಂದ್ರ ಸಿಂಗ್ ಬಾಬು ಅವರು ಕನ್ನಡ ಚಿತ್ರರಂಗದ ಮತ್ತೊಬ್ಬ ಡ್ರೀಮರ್ ಅಂತಾನೆ ಹೇಳ್ಬೋದು. ಇವರು ಸಂಗೀತ ನಿರ್ದೇಶಕರಿಗೆ ಯಾವುದೇ ಸಂದರ್ಭದಲ್ಲಿ ಏನೇ ಸರಕು ಬೇಕಿದ್ರೂ ಕೂಡ ಟಕ್ ಅಂತ ಕೊಡ್ತಾ ಇದ್ದಂತಹ ನಿರ್ದೇಶಕರಂತೆ. ಸೊ ಅವರು ಒಂದು ಸಿನಿಮಾ ಮಾಡಬೇಕು ಅಂದರೆ ಅದಕ್ಕೆ ಸಾಕಷ್ಟು ಸಂಶೋಧನೆಗಳನ್ನ ಮಾಡಿರ್ತಾರೆ. ಸೊ ಅಷ್ಟೊಂದು ಅಧ್ಯಯನ ಮಾಡಿ ಅವರು ಸಿನಿಮಾಗೆ ಕೈ ಹಾಕ್ತಾರೆ. ಹೀಗೆ ಸಂಗೀತ ಸಂಯೋಜನೆ ಮಾಡಬೇಕು ಅಂತ ಹಂಸಲೇಖ ಅವರ ಬಳಿ ಬಂದ್ರಂತೆ ಬಾಬು ಅವರು. ಆ ಬಾಬು ಅವರು ಹಿಂದಿಯ ದೋ ಅಂಕೆ ಬಾರಾ ಹಾತ್ ಅನ್ನುವಂಥ ಒಂದು ಸಿನಿಮಾ ಇದೆಯಲ್ಲ, ಆ ಸಿನಿಮಾದಲ್ಲಿ ಏ ಮಾಲಿಕ್ ತೇರೆ ಬಂದಿ ಹೇ ಅಮ್ ಅನ್ನುವಂಥ ಒಂದು ಹಾಡಿದೆ. ಇಂತಹ ಒಂದು ಹಾಡನ್ನ ನಾವು ವಿಷ್ಣು ಸರ್ಗೆ ಕೊಡಬೇಕು ಅಂತ ಹಂಸಲೇಖ ಅವರ ಬಳಿ ಹೇಳ್ಕೊಳ್ತಾರಂತೆ. ಯಾಕಂದ್ರೆ 4 ಜನ ಕೈದಿಗಳನ್ನ ಅವರು ಪರಿವರ್ತನೆ ಮಾಡ್ತಾರೆ. ಸೊ ಅಂತಹದೊಂದು ಜೈಲರ್ ಕ್ಯಾರೆಕ್ಟರ್ ಕೂಡ ಇದೆ. ಹಾಡು ತುಂಬಾ ಚೆನ್ನಾಗಿ ಬರಬೇಕು ಅಂತ ಬಾಬು ಅವರು ಹೇಳಿದ್ರಂತೆ. ಆಗ ಹಂಸಲೇಖ ಅವರು ಕ್ಷಣಿಕ ಕ್ಷಣಿಕ ಪ್ರತಿಯೊಂದು ಸೆಕೆಂಡ್ ನನ್ನದಲ್ಲ ಅಂತ ಅದು ಮುಂದಕ್ಕೆ ಹೋಗುತ್ತೆ ಅಂತ ಬರೆದ್ರಂತೆ. ಆಗ ಬಾಬು ಅವರಿಗೆ ಅದ್ಯಾಕೋ ಸರಿ ಇಲ್ಲ ಅಂತ ಅನ್ಸಿ ಬಾಬು ಅವರು ಒಂದು ಪದ್ಯವನ್ನ ತಂದು ಕೊಟ್ರಂತೆ. Life is a garden, you are the guardian ಅನ್ನೋ ಪದ್ಯವನ್ನ ಬಾಬು ಅವರು ತಂದು ಕೊಟ್ರಂತೆ. ಆಗ ಹಂಸಲೇಖ ಅವರು ಈ ಬಾಳು ಸುಂದರ ನಗರಿ ನೀನಿದರ ಮೇಟಿ ಕಣೋ ಅಂತ ಹೇಳಿದ್ರಂತೆ. ಇದಕ್ಕೆ ಬಾಬು ಅವರು ಚೆನ್ನಾಗಿದೆ ಅಂತ ಹೇಳಿಬಿಟ್ಟು ನೆಕ್ಸ್ಟು ಓಕೆ ಪಲ್ಲವಿ ರೆಡಿ ಆಯಿತು, ಚರಣ ಕೂಡ ರೆಡಿ ಆಗುತ್ತೆ. ಆದರೆ ಈ ಹಾಡು ಅಷ್ಟೊಂದು ಸುಲಭಕ್ಕೆ ಮುಗ್ದಿರ್ಲಿಲ್ಲ. ಹಂಸಲೇಖ ಅವರಿಗೆ ಇನ್ನೂ ಏನೋ ಬೇಕು ಈ ಹಾಡಲ್ಲಿ ಅಂತ ಅನ್ನಿಸ್ತಾ ಇತ್ತಂತೆ. ಆಗ SPB ಅವರು ಕೂಡ ಹಾಡೋದಕ್ಕೆ ಡೇಟನ್ನು ಕೊಟ್ಟಿದ್ರು, ಹಾಡೋದಕ್ಕೆ SPB ಅವರು ಕೂಡ ಬಂದೇ ಬಿಟ್ಟಿದ್ರು. ಈ ವೇಳೆ ರಾಜೇಂದ್ರ ಸಿಂಗ್ ಬಾಬು ಅವರು ಹಾಡಿನ ಮೊದಲ ಶಾಟ್ ಬಗ್ಗೆ ಹೇಳಿದ್ರಂತೆ. ಆಗ ಹಂಸಲೇಖ ಅವರಿಗೆ ಹೊಳೆದಿದ್ದೆ ಮೊದಲ ಸಾಲು. ಎಸ್, ಚರಣ ಎಲ್ಲ ರೆಡಿ ಆದಮೇಲೆ ಹಂಸಲೇಖ ಅವರಿಗೆ ಏನೋ ಮಿಸ್ಸಿಂಗ್ ಅಂತ ಅನ್ನಿಸ್ತಿತ್ತಲ್ಲ, ಆಗ ಬಾಬು ಅವರು SPB ಅವರು ಬಂದ ಮೇಲೆ ಹಾಡಿಸ್ಬಿಡಿ ಅಂತ ಹೇಳಿ ಹೋದ್ರಂತೆ. ಬಟ್ ಡೈರೆಕ್ಟಾಗಿ ಬಾಳು ಸುಂದರ ನಗರಿ ಅಂತ ಹೇಳೋಕ್ಕೆ ಆಗ್ತಾ ಇಲ್ವಲ್ಲ, ಇದಕ್ಕೋಸ್ಕರ ಬಾಬು ಅವ್ರನ್ನ ಕೇಳಿದಾಗ ಅವ್ರು ಹೇಳಿದ್ರಂತೆ, ಸಿನಿಮಾದಲ್ಲಿ ಹುಡುಗ ಒಂದು ಬುಗುರಿಯನ್ನ ಆಡಿಸ್ತಾ ಇರ್ತಾನೆ, ಆಗ ಈ ಸಾಂಗ್ ಬರುತ್ತೆ ಅಂತ ಹೇಳಿದ್ರಂತೆ. ಸೊ ಆಗ ಹಂಸಲೇಖ ಅವರಿಗೆ ಥಟ್ನಂತ ಹೊಳೆದೇ ಬಿಡ್ತು. ಆ ಶಾಟ್ನ ತೆಗೆಯೋದಾದ್ರೆ ಈ ಭೂಮಿ ಬಣ್ಣದ ಬುಗುರಿ ಆ ಶಿವನೇ ಚಾಟಿ ಕಣೋ, ಈ ಬಾಳು ಸುಂದರ ನಗರಿ ನೀನಿದರ ಮೇಟಿ ಕಣೋ ಅಂತ ಲಿರಿಕ್ಸ್ ಬರೆದ್ರಂತೆ. SPB ಅವರು ಕೂಡ ಬಂದಿದ್ರು, ಬಿಸಿ ಬಿಸಿಯಾಗಿ ಬರ್ದಿದ್ರ ಕೊಡಿ ಕೊಡಿ ಅಂತ ಹೇಳಿ ಈಸ್ಕೊಂಡು ಹಾಡಿ ಮುಗಿಸೇ ಬಿಟ್ರಂತೆ. ಸೊ ಈ ರೀತಿಯಾಗಿ ಈ ಹಾಡು ಹುಟ್ಟಿಕೊಂಡಿದ್ದು. SPB ಅವರು ಕೂಡ ಹಲವಾರು ಕಾರ್ಯಕ್ರಮಗಳಲ್ಲಿ ಈ ಹಾಡನ್ನು ನೆನಪಿಸಿಕೊಂಡಿದ್ದಾರೆ. ಈ ಹಾಡಿನ ಸಾಲುಗಳು ನನಗಿಷ್ಟ, ಅದನ್ನು ಹಾಡುವಾಗ ಏನೋ ಒಂಥರ ಬದುಕಿಗೆ ಎಷ್ಟು ಸತ್ಯ, ನಮ್ಮ ಜೀವನಕ್ಕೆ ಎಷ್ಟು ಹತ್ತಿರವಾಗಿದೆ ಈ ಸಾಂಗ್ ಅಂತ ಅನ್ನಿಸ್ತಿದೆ ಅಂತ ತುಂಬ ಕಡೆ SPB ಅವರು ಕೂಡ ಈ ಸಾಂಗ್ನ ಮೆಚ್ಕೊಂಡಿದ್ದಾರೆ ಮತ್ತು ಈ ಸಾಂಗ್ ಬಗ್ಗೆ ಅವರು ಮಾತಾಡಿದ್ದಾರೆ.
ಇಷ್ಟೇ ಅಲ್ಲ, ಈ ಸಾಂಗ್ನ ಕೇಳಿದ ಮೇಲೆ ವಿಷ್ಣುವರ್ಧನ್ ಅವರಂತೂ ತುಂಬಾ ಎಮೋಷ್ನಲ್ ಆಗಿದ್ರಂತೆ. ಯಾಕಂದರೆ ಅಷ್ಟೊಂದು ಸೊಗಸಾಗಿ ಮೂಡಿ ಬಂದಿತ್ತಂತೆ ಈ ಸಾಂಗ್ನ ಪ್ರತಿಯೊಂದು ಸಾಲುಗಳು. ನಿಂತಾಗ ಬುಗುರಿಯ ಆಟ, ಎಲ್ಲರೂ ಒಂದೇ ಓಟ, ಈ ಒಂದು ಲೈನ್ನ ಕೇಳಿ ಸ್ವತಃ ವಿಷ್ಣುವರ್ಧನ್ ಅವರೇ ತುಂಬಾ ಎಮೋಷ್ನಲ್ ಆಗಿದ್ರಂತೆ. ಹೌದಲ್ವಾ? ಜೀವನ ಇಷ್ಟೇ, ಇರೋಷ್ಟು ಜೀವನದಲ್ಲಿ ನಗ್ನಗ್ತಾ ಇರಬೇಕು, ನಾವು ಒಳ್ಳೆಯದನ್ನು ಮಾಡಬೇಕು, ಇನ್ನೊಬ್ರಿಗೂ ಒಳ್ಳೆಯದನ್ನು ಬಯಸಬೇಕು ಅನ್ನೋದಷ್ಟೇ ಅವರ ಮೊದಲೇ ಅವರು ಸಾಫ್ಟ್, ಇದೇ ಅವರ ಮೇಯ್ನ್. ವಿಷ್ಣು ಸರ್ ಅವರ ಮನಸ್ಸಲ್ಲಿದ್ದಿದ್ದೇ ಅದು, ನೀವು ನಗಬೇಕು, ಬೇರೆಯವ್ರನ್ನ ನಗಿಸ್ಬೇಕು, ನೀವು ಒಳ್ಳೆಯದನ್ನು ಮಾಡಬೇಕು, ಇನ್ನೊಬ್ರಿಗೂ ಒಳ್ಳೆಯದನ್ನು ಬಯಸಬೇಕು ಅನ್ನೋದೇ ವಿಷ್ಣು ಸರ್ ಇದ್ದಿದ್ದು ಒಳ್ಳೆತನ. ಸೊ ಈ ಸಾಂಗ್ನ ಕೇಳಿದ್ಮೇಲಂತೂ ವಿಷ್ಣು ಸರ್ ತುಂಬಾ ಎಮೋಷ್ನಲ್ ಆಗಿ ಹೀಗೆ ಇರಬೇಕು ಜೀವನದಲ್ಲಿ ಅಂತ ತುಂಬಾ ಅವರು ಹಂಸಲೇಖ ಅವ್ರನ್ನೂ ಕೂಡ ಹೊಗಳಿದ್ರಂತೆ. ಇನ್ನೊಂದು ವಿಪರ್ಯಾಸ ಅಥವಾ ಇನ್ನೊಂದು ಕಹಿ ಘಟನೆ ಅಂತಲೇ ಹೇಳ್ಬೋದು. ವಿಷ್ಣು ಸರ್ ಅವರು ತೀರಿ ಹೋದಾಗ ಅವರ ಅಭಿಮಾನಿಗಳು ರಸ್ತೆ ಅವರ ಅಂತಿಮ ಯಾತ್ರೆಯ ಉದ್ದಕ್ಕೂ ಕೂಡ ಇಡೀ ಅವ್ರನ್ನ ಎಲ್ಲಿಂದ ಎಲ್ಲಿವರೆಗೂ ಮೆರವಣಿಗೆ ಮಾಡಿದ್ರಲ್ಲ ಅಂತಿಮ ಯಾತ್ರೆ, ಆ ರಸ್ತೆಯ ಉದ್ದಕ್ಕೂ ಕೂಡ ಅಂತಿಮ ಯಾತ್ರೆಯ ಉದ್ದಕ್ಕೂ ಕೂಡ ಇದೇ ಹಾಡನ್ನೇ ಹಾಕಿದ್ರಂತೆ. ಸೊ ಈ ಸಾಂಗಿಗೆ ಅಷ್ಟೊಂದು ಶಕ್ತಿ ಇತ್ತು. ವಿಷ್ಣು ಸರ್ ತುಂಬಾ ಇಷ್ಟಪಟ್ಟಂತಹ ಸಾಂಗ್ಗಳಲ್ಲಿ ಇದು ಕೂಡ ಒಂದು.